ಸ್ನೇಹಿತರೆ, ಮೇ 1ನೇ ತಾರೀಕು ಬುಧವಾರ, ಅಂದರೆ ನಾಳೆ ಈ ದಿವಸ ಗುರು ಮೇಷರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸಮಯ ಮಧ್ಯಾಹ್ನ 12:56ಕ್ಕೆ ಮೇಷದಿಂದ ವೃಷಭ ರಾಶಿಗೆ ತನ್ನ ಸ್ಥಾನವನ್ನು ಪಲ್ಲಟನ ಮಾಡೋದ್ರಿಂದ ದ್ವಾದಶ ರಾಶಿಗಳ ಮೇಲೆ ತನ್ನದೇ ಆಗಿರುವಂಥ ಪ್ರಭಾವವನ್ನು ಬೀರ್ತಾನೆ. ಅದರಲ್ಲಿ ಮೂರು ವಿಭಾಗವನ್ನು ಮಾಡ್ತೇವೆ. ಅಂದರೆ 4 ರಾಶಿಗಳಿಗೆ ಅತ್ಯಂತ ಶುಭ ಫಲವನ್ನು ಕೊಟ್ಟರೆ, ಮತ್ತೆ 4 ರಾಶಿಗಳಿಗೆ ಮಿಶ್ರ ಫಲವ ಇರ್ತದೆ. ಇನ್ನು 4 ರಾಶಿಗಳಿಗೆ ಅತ್ಯಂತ ತೊಂದರೆಯನ್ನು ತಂದುಕೊಡ್ತಾರೆ. ಅಂದರೆ ಜೀವನ ಸಾಕಪ್ಪ ಅನ್ನುವಷ್ಟು ಕಷ್ಟಗಳು ಶುರುವಾಗ್ತದೆ. ಬಹುಶಃ ಭಾಳ ಜನರು ಏನು ಮಾಡ್ತೀರಿ ಅಂದ್ರೆ, ಎಲ್ಲಿ ಗ್ರಹ ಎಲ್ಲಿ ದೋಷ ಅಂಥೇಳಿ ನಿರ್ಲಕ್ಷ್ಯ ಮಾಡ್ತೀರಿ. ಯಾವಾಗ ದೊಡ್ಡ ಹೊಡೆತ ಬೀಳ್ತದಲ್ಲ ಆವಾಗ ನಿಮ್ಗೆ ಅನುಭವಕ್ಕೆ ಬರ್ತದೆ. ವಿಜ್ಞಾನ ಎಷ್ಟೇ ಮುಂದುವರೆದಿರ್ಬೋದು, ಆದರೆ ಗ್ರಹಗಳು ತಾವು ಕೊಡುವಂಥ ಫಲ ಏನದಲ್ಲ ಅದು ಸುಳ್ಳಲ್ಲ. ಉದಾಹರಣೆಗೆ ಒಂದು ಹೇಳ್ತೇನೆ, ಉಗಾದಿ ನಂತರ ಮಂಗಳ ಅಧಿಪತ್ಯವನ್ನು ವಹಿಸ್ತಾನೆ ಅಂತ ಹೇಳಿದೆ. ಅಂದರೆ ಭೂಮಿ ಕೆಂಡದ ಹಾಗೆ ಕಾಯ್ತದ ಅಂತ ಹೇಳಿ ಅದು ಈಗ ಎಲ್ಲರ ಅನುಭವಕ್ಕೆ ಬರ್ಲಿಗತ್ತದ. ಮಂಗಳ ತನ್ನ ಒಂದು ಏನು ಫಲ ಇರ್ತದಲ್ಲ ಅವ್ನು ಕೊಟ್ಟೇ ತೀರ್ತಾನೆ. ಭೂಮಿ ಮೇಲೆ ಜನರು ಏನಿರ್ತಾರಲ್ಲ, ಈ ಬಿಸಿಲಿನ ತಾಪಕ್ಕೆ ಬಹಳಷ್ಟು ಸಾಕಪ್ಪ ಸಾಕು ಅನ್ನುವಷ್ಟು ಆ ಭೂಮಿ ಕಾಯ್ತದಂತ. ಯಾಕಂದ್ರೆ ಮಂಗಳ ಅಧಿಪತ್ಯ ಇರೋದ್ರಿಂದ ಆ ಮಂಗಳನ ಕಾವೇನಿರ್ತದಲ್ಲ ಅದನ್ನು ನಾವೆಲ್ಲರೂ ಅನುಭವಿಸ್ಲಿಕತ್ತೇವೆ. ಅದಕ್ಕಾಗಿ ಯಾವ ಯಾವ ಗ್ರಹಗಳು ನಮ್ಮ ಒಂದು ಸ್ಥಾನ ಫಲಟನವನ್ನು ಮಾಡಿದಾಗ ಏನೇನು ಫಲಗಳನ್ನು ಕೊಡ್ತಾವೋ ಆ ಫಲ ಅನುಗುಣವಾಗಿ ದೋಷ ಇದ್ದರೆ ನಾವು ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಎಷ್ಟೋ ಕಷ್ಟಗಳು ತಾನೇ ಸರಳ ಆಗ್ಬಿಡ್ತದೆ. ಅದರಲ್ಲೂ ಈ ಗುರುಗ್ರಹವನ್ನು ನಾವು ಪುತ್ರಕಾರಕ, ಧನಕಾರಕ, ಜ್ಞಾನಕಾರಕ ಅಂತ ಹೇಳ್ತೇವೆ. ಅಂದರೆ ವಿದ್ಯೆ, ಬುದ್ಧಿ, ತಿಳುವಳಿಕೆ, ಮೇಧಾವಿ ಎಲ್ಲವನ್ನ ಕೊಡುವಂಥದ್ದು ಗುರುಗ್ರಹ. ಗುರುಗ್ರಹಕ್ಕೇನಾದರೂ ದೋಷ ಆದರೆ ಮನುಷ್ಯನ ಜೀವನದಲ್ಲಿ ಬಹಳನೇ ತೊಂದರೆಯನ್ನು ಅನುಭವಿಸ್ತಾನೆ. ಈಗ ವೃಷಭ ರಾಶಿಯನ್ನು ಪ್ರವೇಶಿಸುವಂಥ ಗುರುಗ್ರಹ ಯಾವ ಯಾವ ರಾಶಿಗೆ ಏನೇನು ಫಲವನ್ನು ತಂದುಕೊಡ್ತಾನೆ, ಯಾರು ಏನೇನು ಅಂದರೆ ಯಾರಿಗೆ ದೋಷ ಆದ ಅವ್ರಿಗೆ ಹೇಳ್ತೇನೆ, ಅವರು ಸರಳವಾಗಿರುವಂಥ ಪರಿಹಾರಗಳನ್ನ ಮಾಡ್ಕೊಳ್ರಿ. ಅಂದರೆ ನಿಮ್ಮ ಜೀವನದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ತೊಂದರೆಗಳು ಸ್ವಲ್ಪದರಲ್ಲಿ ಪರಿಹಾರವನ್ನು ಕಾಣ್ತದೆ. ಇನ್ನು ರಾಶಿಯ ಫಲವನ್ನು ಹೇಳ್ತೀನಿ. ಮೊದಲನೇದಾಗಿ ಸಿಂಹ, ಮಕರ, ಮೀನ ರಾಶಿಯವರಿಗೆ ಗುರುಗ್ರಹ ಸುವರ್ಣ ಪಾದದಲ್ಲಿ ಇರೋದ್ರಿಂದ ಈ ಒಂದು ಫಲ ಸಿಗೋದು ಚಿಂತೆ ಶುರುವಾಗ್ತದೆ. ನಾನಾ ಥರದ ಚಿಂತೆಗಳು, ಏನು ಮಾಡಿದರೂ ಚಿಂತೆಗಳು ಕಡಿಮೆ ಆಗೋದಿಲ್ಲ. ನಿಮಗೂ ಕೂಡ ಒಂದು ಪರಿಹಾರವನ್ನು ಹೇಳ್ತೇನೆ ಮುಂದೆ. ಇನ್ನು ವೃಷಭ, ಕನ್ಯಾ, ಧನು ರಾಶಿಯವರಿಗೆ ರೌಪ್ಯ ಪಾದದಿಂದ ಬರೋದ್ರಿಂದ ಶುಭ ಫಲವನ್ನು ಪಡಿತೀರಿ. ವೃಷಭ, ಕನ್ಯಾ, ಧನು ರಾಶಿಯವರು ಒಳ್ಳೆಯ ಫಲವನ್ನು ಪಡಿತೀರಿ. ಅದನ್ನು ನಾವು ಶುಭ ಫಲಗಳು ಅಂತಲೇ ಹೇಳ್ತೇವೆ. ಇನ್ನು ಮೇಷ, ಕರ್ಕ, ವೃಶ್ಚಿಕ, ಇವರಿಗೆ ಗುರುಗ್ರಹ ತಾಮ್ರಪಾದದಲ್ಲಿ ಇರೋದ್ರಿಂದ ಶ್ರೀ ಪ್ರಾಪ್ತಿ, ಧನ ಪ್ರಾಪ್ತಿ ಅಂತ ಹೇಳ್ತೇವೆ. ಶ್ರೀ ಅಂದರೆ ಏನು? ಲಕ್ಷ್ಮಿ ಅಂತ ಹೇಳ್ತೇವೆ. ಲಕ್ಷ್ಮೀ ಪ್ರಾಪ್ತಿ ಅಂತ ಹೇಳಿ. ಇನ್ನು ಮಿಥುನ, ತುಲಾ, ಕುಂಭರಾಶಿಯವರಿಗೆ ಲೋಹಪಾದ ಅಂತ ಹೇಳ್ತೀವಿ. ಅಂದರೆ ಕಬ್ಬಿಣ ಪಾದದಿಂದ ಇರೋದ್ರಿಂದ ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಗುರುಗ್ರಹದ ಭಾವವನ್ನು ನಾವು ಅವಲೋಕನ ಮಾಡಿದರೆ ಕುಂಭರಾಶಿಗೆ 4ನೇ ಭಾವದಲ್ಲಿದ್ದಾನೆ, ತುಲಾ ರಾಶಿಗೆ 8ನೇ ಭಾವದಲ್ಲಿದ್ದಾನೆ, ಮಿಥುನ ರಾಶಿಗೆ 12ನೇ ಭಾವದಲ್ಲಿರುವಂಥ ಈ ಸ್ಥಾನದಲ್ಲಿರುವಂಥ ಗುರುಗ್ರಹ ಬಹಳನೇ ಕಷ್ಟವನ್ನು ಕೊಡ್ತಾನೆ ಅಂತ ಹೇಳಿ ಅದಕ್ಕಾಗಿ ನಾನು ನಿಮಗೆ ಪರಿಹಾರವನ್ನು ಕೂಡ ಹೇಳ್ತೇನೆ. ಇನ್ನು ವೃಷಭ, ಮೀನ, ಧನು, ಸಿಂಹ ಈ ರಾಶಿಯವರಿಗೆ ಕ್ರಮವಾಗಿ 1, 3, 6, 10ನೇ ಭಾವದಲ್ಲಿ ಬರೋದ್ರಿಂದ ಇವು ಅಂದರೆ ಗುರು ಈ ಭಾವದಲ್ಲಿ ಬಂದಾಗ ನಮಗೆ ಶುಭ ಫಲವನ್ನು ಕೊಡ್ತಾನೆ ಅಂತ ಹೇಳ್ತೇವೆ. ಈಗ ಸಿಂಹ ಮತ್ತು ಮಕರ ಮೀನರಾಶಿಯವರಿಗೆ ಸುವರ್ಣ ಪಾದದಿಂದ ಬಂದರೂ ಸಹ ಚಿಂತೆ ಶುರು ಆಗ್ತದೆ ಅಂತ ಹೇಳಿದೆ. ಆದರೆ ಗುರು ಸುವರ್ಣ ಪಾದಕ್ಕೆ ಬಂದಾಗ ಅವನ ಫಲ ಚಿಂತೆ ಇದ್ದರೂ ಕೂಡ ನಿಮಗೆ ಶುಭ ಫಲಗಳು ಇರ್ತದೆ. ಅಂದರೆ ಯಾವುದೋ ಒಂಥರದ್ದು ಚಿಂತೆಗಳು ಬರ್ತದೆ, ಆದ್ರೆ ಆ ಚಿಂತೆಗಳು ಅಷ್ಟೊಂದು ನಿಮ್ಮ ಮನಸ್ಥಿತಿಯನ್ನು ಕೆಡಿಸುವುದಿಲ್ಲ. ಆ ಚಿಂತೆಗಳು ಬರ್ತದ, ಹೋಗ್ತದ. ಅದಕ್ಕೆ ಸರಳ ಪರಿಹಾರವನ್ನು ದಾನವನ್ನು ಹೇಳ್ತೀನಿ, ಅದನ್ನು ಮಾಡ್ಕೊಳ್ರಿ. ಅಂದರೆ ನಿಮಗೆ ಇನ್ನೂ ಶುಭ ಫಲವನ್ನು ಕೊಡ್ತದೆ. ಯಾಕಂದ್ರೆ ಗುರುಗ್ರಹ ಸುವರ್ಣ ಪಾದದಲ್ಲಿ ಇರೋದ್ರಿಂದ ಅವನು ಚಿಂತೆಯ ಜೊತೆ ಜೊತೆಗೆ ಒಳ್ಳೆಯ ಫಲವನ್ನು ಕೂಡ ನಿಮಗೆ ಕೊಡ್ತಾನೆ. ಇನ್ನು ಮೇಷರಾಶಿ, ಕರ್ಕ, ವೃಶ್ಚಿಕ ರಾಶಿಯವರಿಗೆ ತಾಮ್ರಪಾದಲ್ಲೇ ಇರೋದ್ರಿಂದ ಶ್ರೀ ಪ್ರಾಪ್ತಿ ಅಂತ ಹೇಳಿದೆ. ಅಂದರೆ ಧನ ಲಾಭ ಪ್ರಾಪ್ತಿ ಆಗುವಂಥ ಯೋಗ ಕೂಡ ಬರ್ತದೆ ನಿಮಗೆ ಅಂತ ಹೇಳಿ. ಇನ್ನು ಮಿಥುನ, ತುಲಾ, ಕುಂಭರಾಶಿಯವರಿಗೆ ಬಹಳನೇ ಕಷ್ಟ ಇರೋದ್ರಿಂದ ದಾನವನ್ನು ಹೇಳ್ತೀನಿ. ಸಿಂಹ, ಮಕರ, ಮೀನ ರಾಶಿಯವರು ಕೂಡ ಈ ದಾನವನ್ನು ತಪ್ಪದೇ ಮಾಡಿರಿ ಅಂತ ಹೇಳ್ತೀನಿ. ಮಿಥುನ, ತುಲಾ, ಕುಂಭರಾಶಿಯವರು ನಿಮಗೆ ಹಣದ ತೊಂದರೆ ಏನೂ ಇಲ್ಲಪ್ಪ ಅಂದರೆ ನಾವು ಶ್ರೀಮಂತರಿದ್ದೇವೆ ಅನ್ನೋರಿದ್ದರೆ ಬಂಗಾರ ದಾನ ಮಾಡೋದ್ರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಹಳದಿ ಲೋಹ ಅಂತಂದರೆ ಬಂಗಾರ ದಾನವನ್ನು, ಸುವರ್ಣ ದಾನ ಮಾಡೋದ್ರಿಂದ ಶ್ರೇಷ್ಠ ದಾನ. ಮತ್ತು ಹಳದಿ ವಸ್ತ್ರದಲ್ಲಿ ಆ ಬಂಗಾರವನ್ನು ಇಟ್ಟು ಕೊಡಬೇಕು. ಅಕಸ್ಮಾತಾಗಿ ನಮಗೆ ಬಂಗಾರ ದಾನ ಕೊಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಕಂಚಿನ ಪಾತ್ರೆ, ಕಂಚಿನ ಪಾತ್ರೆ ಅಂತ ಹೇಳಿ ನಾನು ಒಂದ್ಸಲ ತೋರಿಸ್ಕೊಟ್ಟಿನಿ. ಸಣ್ಣ ಪಾತ್ರೆ ತೊಗೊಂಡ್ರು ಸಾಕು. ಒಂದು ಬಟ್ಲಕ್ಕಿಂತ ಒಂಚೂರು ದೊಡ್ಡದು ತುಪ್ಪ ಗಿಪ್ಪ ಕಾಯಿಸುವಂಥ ಕಂಚಿನ ಪಾತ್ರೆ, ಅದು ಕಂಚಿರಬೇಕು, ಹಿತ್ತಾಳೆ ಇರಬಾರ್ದು. ಕಂಚಿನ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಕಡ್ಲಿ ಬೇಳೆ ಹಾಕಿ ಹಳದಿ ವಸ್ತ್ರ, 1 ಮೀಟ್ರ್ ಹಳದಿ ವಸ್ತ್ರ ತೊಗೊಂಡ್ರೆ ಸಾಕು. ಸ್ವಲ್ಪ ಚಲೋ ತೊಗೊಳ್ರಿ, ಹೊಲಿಸ್ಕೊಳ್ಳಿಕ್ಕೆ ಬರುವಂಥದ್ದು. ಅದನ್ನು ಬ್ರಾಹ್ಮಣನಿಗೆ ತಾಂಬೂಲ ದಕ್ಷಿಣೆ ಸಹಿತ ದೇವಸ್ಥಾನದಲ್ಲಿ ಯಾರೇ ಪೂಜೆ ಮಾಡೋರು ಬಡವರು ಇರ್ತಾರೆ ಬ್ರಾಹ್ಮಣರು, ಅಂಥವ್ರಿಗೆ ಕೊಡಬೇಕು.
ಯಾರು ನಿಮಗೆ ಅನುಕೂಲ ಆಗ್ತದೋ ಬ್ರಾಹ್ಮಣರಿಗೆ ಆ ದಾನವನ್ನು ಕೊಡಬೇಕು. ಆ ಕಂಚಿನ ವಸ್ತ್ರವನ್ನು ತಂದು ಅದರ ತುಂಬ ಕಡಲೆಬೇಳೆ ಹಾಕಿ ಹಳದಿ ವಸ್ತ್ರವನ್ನಿಟ್ಟು ತಾಂಬೂಲ ದಕ್ಷಿಣೆ ಇಟ್ಟು ಮೊದಲು ಸಂಕಲ್ಪ ಮಾಡಿಕೊಳ್ಬೇಕು. ಮಮ ಜನ್ಮರಾಶೇಃ ಸಕಾಶಾತ್ ಅನಿಷ್ಟಸ್ಥಾನ ಸ್ಥಿತ ಗುರುಃ ಪೀಡಾ ಪರಿಹಾರಾರ್ಥಂ ಏಕಾದಶ ಸ್ಥಾನವತ್ ಶುಭಫಲ ಪ್ರಾಪ್ತ್ಯರ್ಥಂ ಬೃಹಸ್ಪತಿ ಪೂಜನಂ ತತ್ ಪ್ರೀತಿಕರಂ ದಾನಂಚ ಕರಿಷ್ಯೆ ಅಂಥೇಳಿ ಅದನ್ನು ಆ ಪಾತ್ರೆಯನ್ನು ದೇವರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ನಂತರ ಅಹೋ ವಾಚಸ್ಪತೆ ಜೀವಸಿಂಧು ಮಂಡಲ ಸಂಭವ ಇಹ್ಯಾಂಗಿರ ಸಂಭೂತ ಹಯಾರೂಢ ಚತುರ್ಭುಜ ದಂಡಾಕ್ಷ ಸೂತ್ರವರದ ಕಮಂಡಲೋಧರ ಪ್ರಭು ಮಹಾನೀಂದ್ರೇತಿ ಸಂಪೂಜ್ಯೋ ವಿಧಿ ವನ್ನಾಕಿನಾಂ ಗುರುಹು ಅಂಥೇಳಿ ಆ ದಾನವನ್ನು ಕೊಡಬೇಕಾದ್ರೆ ಬೃಹಸ್ಪತಿ ಪ್ರೀತಿಕರಂ ದಾನಂ ಪೀಡಾ ನಿವಾರಕಂ ಸರ್ವಾಪತ್ತಿ ವಿನಾಶಾಯ ದ್ವಿಜಾಗ್ರಾಹ್ಯ ದದಾಮ್ಯಹಂ ಅಂತ ಹೇಳಿ ಕೈ ಮುಗಿದುಕೊ. ನೀವೇನು ಮಂತ್ರ ಹೇಳೋದು ಬೇಡ, ನಾ ಹೇಳಿದ್ದನ್ನು ಕೇಳಿದರೆ ಸಾಕು. ಆ ಮಂತ್ರವನ್ನು ಕೇಳಿ ದಾನವನ್ನು ಕೊಡ್ರಿ. ಅಂದರೆ ಎಷ್ಟೋ ಕಷ್ಟಗಳು ಕಳೀತದೆ. ಇಲ್ಲಾಂದರೆ ಒಂದು ಸಲ ಜೀವನದಲ್ಲಿ ಇಂತಹ ಯಾವುದೋ ಒಂದು ಕಷ್ಟ ಬಂತು ಅಂದರೆ ನಾವು ಒಂದು ಹೊಡೆತ ನಮ್ಮ ಜೀವನದಲ್ಲಿ ಕೊಟ್ಟರೆ ನಾವು ಸಾಯೋವರೆಗೂ ಅದರಿಂದ ಮೇಲೆ ಏಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಈ ಗುರುಗ್ರಹದ ದೋಷವನ್ನು ಕಳ್ಕೊಳ್ಬೇಕು ಮಿಥುನ, ತುಲಾ, ಕುಂಭರಾಶಿಯವರು. ಇಷ್ಟು ದಾನ ಕೊಟ್ಟರೆ ಸಾಕಾಗೋದಿಲ್ಲ. ನಿಮಗೆ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತ್ವಂ ನಮಾಮಿ ಬೃಹಸ್ಪತಿಂ. ಇದನ್ನು 11 ಸಾರಿ ನಿತ್ಯ ಹೇಳಬೇಕು. ಸ್ಕ್ರೀನ್ ಮೇಲೆ ಹಾಕೇನಿ ನೋಡ್ರಿ. ಈ ಶ್ಲೋಕವನ್ನು ನಿತ್ಯ 11 ಬಾರಿ ಹೇಳಬೇಕಾಗ್ತದೆ. ಇನ್ನು ಸಿಂಹ, ಮಕರ, ಮೀನರಾಶಿಯವರು ಸುವರ್ಣ ಪಾದದಲ್ಲಿರೋದ್ರಿಂದ ಚಿಂತೆ ಬಹಳನೇ ಅಂದರೆ ಮನಸ್ಸಿಗೆ ನೀವು ಏನೇ ಮಾಡಿದರೂ ಸಮಾಧಾನ ಇಲ್ಲದ ಹಾಗೆ ಆಗ್ತದೆ. ಅದಕ್ಕೆ ನಿಮಗೂ ಕೂಡ ದಾನವನ್ನು ಹೇಳ್ತೇನೆ. ಸಕ್ಕರೆ, ಯಥಾಶಕ್ತಿ ಸಕ್ಕರೆಯನ್ನು ದೇವಸ್ಥಾನ ಅಥವಾ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಸಕ್ಕರೆ ಜೊತೆಗೆ ತುಪ್ಪವನ್ನು ದಾನವಾಗಿ ಕೊಡಬೇಕು ಯಥಾಶಕ್ತಿ. 4 ಗುರುವಾರ ಕೊಟ್ಟರೆ ಸಾಕು. ಪ್ರತಿ ಗುರುವಾರ ಅಂದರೆ ಈ ನಾಳೆಯಿಂದ ಶುರುವಾಗ್ತದೆ. ಮಾರನೇ ದಿವಸನೇ ಗುರುವಾರ ಅದ, ಅಲ್ಲಿಂದ ಶುರು ಮಾಡಿ 4 ವಾರ ಕೊಟ್ಟರೆ ಸಾಕು. ಸಕ್ಕರೆ ತುಪ್ಪ ಕೊಡಬೇಕು. ಹಳದಿ ವಸ್ತ್ರವನ್ನು ದಾನವಾಗಿ ಕೊಡಬೇಕು. ಅದ್ರ ಜೊತೆ ಹಳದಿ ಪುಷ್ಪವನ್ನು ಇಟ್ಕೊಳ್ಬೇಕು. ಅಂದರೆ ದೇವರಿಗೆ ಏರಿಸಲಿಕ್ಕೆ ಹಳದಿ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ಯಾರು ಪೂಜೆ ಮಾಡ್ತಿರ್ತಾರೋ ಅವರಿಗೆ ಸಕ್ಕರೆ, ತುಪ್ಪ, ಹಳದಿ ವಸ್ತ್ರ, ಹಳದಿ ಪುಷ್ಪ ತೊಗೊಂಡು ಹೋಗಿ ತಾಂಬೂಲ ದಕ್ಷಿಣೆ ಸಹಿತವಾಗಿ ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡಬೇಕು. ನೀವು ಕೂಡ ಈ ಶ್ಲೋಕವನ್ನು ಪ್ರತಿ ದಿವಸ 11 ಸಲ ಹೇಳಬೇಕು. ಈ ರೀತಿಯಾಗಿ ಗ್ರಹಗಳು ತಮ್ಮ ಸ್ಥಾನವನ್ನು ಪಲಟನವನ್ನು ಮಾಡಿದಾಗ ನಾವು ಈ ದೋಷ ಕಳ್ಕೊಂಡ್ಬಿಟ್ರೆ ಮುಂದೆ ನಮಗೆ ಅಷ್ಟೊಂದು ಯಾವುದೇ ದೊಡ್ಡ ಹೊಡೆತಗಳು ಜೀವನದಲ್ಲಿ ಬೀಳೋದಿಲ್ಲ ಅಂಥೇಳಿ. ಇನ್ನು ಉಳಿದ ರಾಶಿಗಳು ಸಹ ನಿಮಗೆ ಏನಾದರೂ ತೊಂದರೆ ಅನಿಸಿದರೆ ಈ ನಾನು ಹೇಳ್ಕೊಟ್ಟೆಲ್ಲ ಗುರು ಸ್ತೋತ್ರವನ್ನು 11 ಸಾರಿ ದಿನಾಲು ಯಾರು ಬೇಕಾದರೂ ಈ ಶ್ಲೋಕವನ್ನು ಹೇಳ್ಬೋದು ಗುರುಗ್ರಹದ ಅನುಗ್ರಹಕ್ಕಾಗಿ. ಮತ್ತು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.